ವಕ್ಫ್ ಕಾನೂನು ತಿದ್ದುಪಡಿ ವಿರೋಧಿಸಿ All India Muslim Personal Law Board ವತಿಯಿಂದ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ವಕ್ಫ್ ತಿದ್ದುಪಡಿ ಕಾಯ್ದೆ ಮೂಲಕ ಕೇಂದ್ರ ಮುಸ್ಲಿಮರ ಹಕ್ಕುಗಳ ದಮನಿಸಲು ಕೇಂದ್ರ ಸರ್ಕಾರ ಹೊರಟಿದೆ ಎಂದು ಆರೋಪಿಸಿ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
बनाया उसे हम रद्द करते हैं। वक्फ हमारा है, वक्फ हमारा है, वक्फ। इसलिए दोस्तों और भाइयों, हम जान से, माल से, अपने जज्बात से, अपने औकात से सब साथ देंगे तो इंशाअल्लाह मसला हल होगा। तो भाइयों, ये माशाअल्लाह एक हमारा यहाँ पर।
ಹಾಗೆ ಮುಫ್ತಿ ರಿಜ್ವಾನ್ ಅವ್ರಿಗೂ ನಾನು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ರು, ಅವ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೊಹಮ್ಮದ್.
ಬೋರ್ಡ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ವಕ್ಫ್ ನಮ್ಮದು, ವಕ್ಫ್ ನಮ್ಮದು. ಇದರ ಮೇಲೆ ಬೇರೆಯವರ ಹಕ್ಕು ನಡೆಯುವುದಿಲ್ಲ.
ಮುಡಾ ಅಧ್ಯಕ್ಷ ನಹೀಂ ಮಾತನಾಡಿ, ವಕ್ಫ್ ತಿದ್ದುಪಡಿ ಕಾಯ್ದೆ ಮೂಲಕ ಕೇಂದ್ರ ಮುಸ್ಲಿಮರ ಹಕ್ಕುಗಳನ್ನು ಕಿತ್ತುಕೊಂಡು ದೌರ್ಜನ್ಯ ನಡೆಸುತ್ತಿದ್ದಾರೆ. ಬಿಜೆಪಿ ಸರ್ಕಾರ ನಮ್ಮ ಮೇಲೆ ಪ್ರಭಾವ ಬೀರಿ ನಿರಂತರ ದಬ್ಬಾಳಿಕೆ ಮಾಡಿ ಅನ್ಯಾಯದ ಕಾನೂನು ತಂದು ಈ ರಾಷ್ಟ್ರಕ್ಕೆ ಅನ್ಯಾಯ ಮಾಡ್ತಿದೆ ಎಂದು ಆರೋಪಿಸಿದರು. ಮೋದಿ ಸರ್ಕಾರ ವಕ್ಫ್ ತಿದ್ದುಪಡಿ ಕಾನೂನು ವಾಪಸ್ಸು ಪಡೆಯಬೇಕು. ಕೇಂದ್ರ ಸರ್ಕಾರ ಮುಸ್ಲಿಮರ ಹಕ್ಕುಗಳನ್ನು ದಮನಿಸಲು ಹೊರಟಿದೆ. ತಕ್ಷಣವೇ ನಮ್ಮ ಹಕ್ಕು ನಮಗೆ ನೀಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಏನೋ ವಕ್ಫ್ ಬಿಲ್ನ ಕೇಂದ್ರ ಸರ್ಕಾರ ಪಾಸ್ ಮಾಡದೆ ಅದರ ವಿರುದ್ಧವಾಗಿ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಪ್ರತಿಭಟನೆಯನ್ನು ಮೈನಾರಿಟಿ ಸಮಾಜದಿಂದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ. ಇದು ಯಾವಾಗವರೆಗೂ ಕೇಂದ್ರ ಸರ್ಕಾರ ವಕ್ಫ್ ಬಿಲ್ನ ಹಿಂಪಡೆಯೋದಿಲ್ಲ ಆವಾಗವರೆಗೂ ಈ ಪ್ರತಿಭಟನೆನ ಇದೇ ರೀತಿಯಲ್ಲಿ ಇನ್ನೂ ಉಗ್ರದಂಥ ರೀತಿಯಲ್ಲಿ ಮುಂದಿನ ದಿವಸದಲ್ಲಿ ಕೂಡ ನಡೀತದೆ. ನಮ್ಮ ಹಕ್ಕು ನಮಗೆ ಕೊಡಿ ಅಂತ ಇವತ್ತು ಇಡೀ ಮೈನಾರಿಟೀಸ್ ಜಿಲ್ಲೆ ಆಗ್ಬೋದು, ಮೈನಾರಿಟೀಸ್ ಜನ ಆಗ್ಬೋದು, ನಮ್ಮ ಹಕ್ಕನ್ನ ಕಿತ್ಕೊಬರೋಂಥ ಏನು ಹೋರಾಟ ನಡೀತಾ ಇದೆ. ವಕ್ಫ್ ಬಿಲ್ನ ಅವ್ರು ಏನು ಕೇಂದ್ರ ಸರ್ಕಾರ ಮಾಡದೆ ಹಿಂಪಡಿಬೇಕು ಕೂಡಲೇ ಅಂತ ಆಗಿರ್ಸ್ ಇವತ್ತು ಡಿ ಸಿ ಅವ್ರ ಮನೆ ಮನೆ ಲೆಟ್ರನ್ನು ಕೂಡ ಕೊಟ್ಟಿದ್ದೀವಿ. ಈಗ ಒಂದು ಕಾರ್ಯಕ್ರಮನೂ ಕೂಡ ಒಂದು ಸ್ಟೇಜ್ ಕಾರ್ಯಕ್ರಮ ಕೂಡ ಅತಿ ಒಂದು ಹತ್ತು ಸಾವಿರ ಜನಕ್ಕೆ ಸೇರಿ ಅದೊಂದು ಕಾರ್ಯಕ್ರಮನೂ ಕೂಡ ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ಕೂಡ ಆದಷ್ಟು ಬಿರ್ನೆ ಕೇಂದ್ರ ಸರ್ಕಾರ ಇದನ್ನ ತಗೊಳ್ಳಿಲ್ಲ ಅಂದರೆ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ತಾಹಿರ್ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಸ್ಲಿಮರ ತ್ಯಾಗ ಇದೆ. ಮುಸ್ಲಿಂ ಸಮುದಾಯದ ಸಾವಿರಾರು ಜನ ಭಾರತದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ನೀಡಿದ್ದಾರೆ ಎಂದರು. ವಕ್ಫ್ ಕಾನೂನು ತಿದ್ದುಪಡಿ ಮಾಡುವ ಮೂಲಕ ಬಿಜೆಪಿ ಸರ್ಕಾರ ಮುಸ್ಲಿಮರ ಹಕ್ಕುಗಳನ್ನು ದಮನಿಸಲು ಹೊರಟಿದೆ ಎಂದು ಕಿಡಿಕಾರಿದರು.
ನಮ್ಮ ಪೂರ್ವಿಕರು ಬ್ರಿಟಿಷರ ವಿರುದ್ಧ ಹೋರಾಡಿದ್ದಾರೆ. ನೀವು ನಮ್ಗೆ ಇವತ್ತು ಕೇಳ್ತೀರಾ, ನನ್ ಈ ದೇಶದ ಮೇಲೆ ನೀವು ಏನನ್ನ ಮಾಡಿದ್ದೀರಾ, ಈ ದೇಶಕ್ಕೆ ನೀವು ನಿಮ್ಮ ಇದನ್ನ ತೋರಿಸಿ.
ಕೊಡುಗೆಯನ್ನ ಕೊಡಿ ಅಂದ್ಬಿಟ್ಟು ನಾವು ಈ ಮೋದಿ ಸರ್ಕಾರದ ಮಂತ್ರಿಗಳಿಗೆ, ಮೋದಿ ಸರ್ಕಾರಕ್ಕೆ ಹೇಳಿಕ್ಕೆ ಇಚ್ಛ ಪಡ್ತೇನೆ, ಗೇಟ್ ವೇ ಆಫ್ ಇಂಡಿಯಾದ ಮೇಲೆ ಹೋಗಿ ನೋಡಿ, ತೊಂಬತ್ತಾರು ಸಾವಿರದ ಐನೂರ ಎಂಬತ್ತಾರು ಹೆಸರುಗಳನ್ನ ಕೆತ್ತಿದೆ ಅಲ್ಲಿ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನ ಕೊಟ್ಟವರ ಹೆಸರನ್ನ ಅಲ್ಲಿ ಕೆತ್ತಿದೆ. ಬಂಧುಗಳೇ, ಅದರಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ. ಈ ಬಿಜೆಪಿ ಈ ಬಿಜೆಪಿ ಸರ್ಕಾರದ ಮಂತ್ರಿಗಳಿಗೆ ನಾನು ಹೇಳಿಕ್ಕೆ ಇಚ್ಛ ಪಡ್ತೇನೆ, ಅದರಲ್ಲಿ ಐ ಅರವತ್ತಾರು ಸಾವಿರದ ಮುನ್ನೂರ ಚಿಲ್ಲರೆ ಹೆಸರುಗಳು ಮುಸಲ್ಮಾನರು ಅಂತ. ಈ ದೇಶಕ್ಕಾಗಿ ನಾವು ರಕ್ತವನ್ನು ಕೊಟ್ಟಿದ್ದೇವೆ, ನಾವು ಕೊಟ್ಟಷ್ಟು ರಕ್ತವನ್ನು ಯಾರೂ ಕೊಟ್ಟಿಲ್ಲ. ನೀವು ಅರ್ಥ ಮಾಡ್ಕೋಬೇಕು ಇದನ್ನ. ದಯಮಾಡಿ ಇದೇನು ನಮ್ಮ ವಕ್ಫ್ ಕಾನೂನನ್ನ ನೀವು ತಿದ್ದುಪಡಿ ಮಾಡಿದ್ದೀರಾ, ಇದನ್ನು ಕೂಡಲೇ ಹಿಂತೆಗೆದುಕೊಳ್ಬೇಕು. ಇದು ಇವತ್ತು ಒಂದು ಸಣ್ಣ ಸಣ್ಣ ಪ್ರತಿಭಟನೆಗಳು, ಇದು ದೊಡ್ಡ ಬೆಂಕಿ ಆಗುವಂತ ಒಂದು ಸೂಚನೆ ಇದು.
ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಮುಫ್ತಾರ್ ಅಹ್ಮದ್ ಮಾತನಾಡಿ, ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರಿಗೂ ಅವಕಾಶ ಕೊಡುವುದಕ್ಕೆ ನಮ್ಮ ಪ್ರಬಲ ವಿರೋಧವಿದೆ. ನಮ್ಮ ಆಸ್ತಿ ಲೂಟಿಗೆ ಬಿಜೆಪಿ ಸಂಚು ಮಾಡಿದೆ. ಕಾಯ್ದೆ ತಿದ್ದುಪಡಿ ವಾಪಸ್ ಪಡೆಯಲಾಗಿದೆ ಎಂದು ಕೇಂದ್ರ ಘೋಷಣೆ ಮಾಡುವ ತನಕ ಹೋರಾಟ ಮುಂದುವರೆಸಲಿದ್ದೇವೆ ಎಂದರು.
ಕೇಂದ್ರ ಸರ್ಕಾರ ಈ ವಕ್ಫ್ ಕಾಯ್ದೆ ಅಂತಂದಿದೆ, ಕರಳ ಕಾಯ್ದೆ ಅಂತಂದಿದೆ, ಅದರ ವಿರುದ್ಧವಾಗಿ ಕೇಂದ್ರ ಸರ್ಕಾರಕ್ಕೆ, ರಾಷ್ಟ್ರಪತಿಯವರಿಗೆ ನಮ್ಮ ಜಿಲ್ಲಾಧಿಕಾರಿ ಮೂಲಕ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಏನಪ್ಪ ಈ ಮನವಿ ಪತ್ರ ಅಂದರೆ, ನೀವು ಮಾಡಿರೋ ಕಾನೂನನ್ನ ಒಪ್ಪಲ್ಲ, ಇದು ಕೂಡಲೇ ರದ್ದುಪಡಿಸ್ಬೇಕಂತ ನಾವು ಈ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಮುಸ್ಲಿಂ ಸಮಾಜದ ವಿರುದ್ಧ ಕೇಂದ್ರ ಸರ್ಕಾರ ಏನು ದೌರ್ಜನ್ಯ ಮಾಡ್ತಾ ಇದೆ, ಅದರ ವಿರುದ್ಧವಾಗಿ ನಾವು ಯಾವ ಗಂಟ ವಕ್ಫ್ ಕಾಯ್ದೆ ಕ್ಯಾನ್ಸಲ್ ಮಾಡಲ್ವೋ, ತಿದ್ದುಪಡಿ ರದ್ದು ಮಾಡಲ್ವೋ, ಅಲ್ಲಿ ಗಂಟನೂ ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಈ ಮೂಲಕ ಪ್ರತಿಭಟನೆ ಮಾಡ್ತಾ ಇರ್ತೀವಿ ಹಾಗೂ ಸಂವಿಧಾನದ ಮೂಲಕ ನಾವು ಏನೇನು ಮಾಡಬೇಕು ಅದೆಲ್ಲ ನಾವು ಮಾಡ್ಕೊಂಡು ಬರ್ತೀವಿ. ನಮ್ಮ ಮುಸ್ಲಿಂ ಸಮಾಜದವ್ರಿಗೆ ಯಾ ಈ ಬಿ ಜೆ ಪಿ ಸರ್ಕಾರ ಇಲ್ಲ ಇಲ್ಲದೆಲ್ಲ ತೊಂದರೆ ಕೊಡ್ತಾ ಇದೆ. ಒಂದು ಸಲ ಏನು ಮಾಡ್ತಾಯಿದೆ, ನಖಾಬ್ ಅಂತದೆ, ಇನ್ನೊಂದು ಸಲ ಹಲಾಲ್ ಕಟ್ ಅಂತದೆ, ಇನ್ನೊಂದು ಸಲ ಆಹಾರದ ಮೇಲೆ ಬರ್ತದೆ. ಏನಕ್ಕೆ ಈ ಥರ ಮುಸ್ಲಿಂ ಸಮಾಜನ ಟಾರ್ಗೆಟ್ ಮಾಡ್ಕೊಂಡಿರೋದಂದರೆ ಓಟ್ಗೋಸ್ಕರ ಇವರು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ನಿಲ್ಲಿಸ್ಬೇಕು ಕೂಡಲೇ. ನಿಲ್ಲಿಸಿ ಎಲ್ಲನೂ ನಾವು ದೇಶದಲ್ಲಿ ಎಲ್ಲರೂ ಒಂದೇ ಇದ್ದರೆ ಒಂದೇ ಕಾನೂನು ಇರಬೇಕಲ್ವಾ? ನಮಗೆ ನಮ್ಮ ವಕ್ಫ್ ಬೋರ್ಡ್ನಲ್ಲಿ ಬೇರೆಯವರು ಎಂಟ್ರಿ ಆಗ್ ಆಗಬೇಕು, ನಮಗೆ ಬೇರೆ ಜಾಗದಲ್ಲಿ ಎಂಟ್ರಿ ಕೊಡ್ತಾರಾ? ಕೊಡಲ್ಲ. ಆ ಥರನೇ ನಮ್ಮ ವಕ್ಫ್ ಬೋರ್ಡ್ನಲ್ಲಿ ಬೇರೆಯವ್ರಿಗೆ ಯಾಕೆ ಎಂಟ್ರಿ ಕೊಡಬೇಕು ಅಂತ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ All India Muslim Personal Law Board ಅಧ್ಯಕ್ಷ ಹಾಮಿದುಲ್ ಹಸನ್, ಜಾಕೀರ್ ಪಾಷಾ ಸೇರಿದಂತೆ ಮುಸ್ಲಿಂ ಮುಖಂಡರುಗಳು ಭಾಗಿಯಾಗಿದ್ದರು.